ಮನೆ ಮನೆಗೆ ಪೊಲೀಸ್ ಅನ್ನುವಂತ ಒಂದು ವಿನೂತನ ಕಾರ್ಯಕ್ರಮವನ್ನ ಪೊಲೀಸ್ ಇಲಾಖೆ ಜಾರಿಗೆ ತಂದಿದೆ. ಸನ್ಮಾನ್ಯ DG and IGP MA. Saleem ಅವರ ಒಂದು ಸೂಚನೆಯ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನ ಮೊದಲಿಗೆ ಪ್ರತಿ ಪೊಲೀಸ್ ಠಾಣೆಯಲ್ಲಿರುವಂತಹ ಬೀಟ್ಗಳಲ್ಲಿ 40ರಿಂದ 50 ಮನೆಗಳನ್ನು ಗುರುತಿಸಿ, ಆ ಮನೆಗಳಲ್ಲಿರುವಂತಹ ವ್ಯಕ್ತಿಗಳ ವಿವರಗಳನ್ನು ತಗೊಂಡು ಅವ್ರ ಜೊತೆ ಒಂದು ಒಡನಾಟವನ್ನು ಬೆಳೆಸಿಕೊಳ್ಳುವಂತ ಪ್ರಯತ್ನ ಮಾಡಲಾಗುತ್ತೆ. ಈ ಒಂದು ಪ್ರೋಸೆಸ್ ಅಲ್ಲಿ ಎಲ್ಲ ಸಮಾಜದ ಎಲ್ಲ ಸ್ಟೇಕ್ ಹೋಲ್ಡರ್ಸ್, ಅಂದ್ರೆ ಎಲ್ಲಾ ಜಾತಿಯವರು, ಎಲ್ಲಾ ಧರ್ಮದವರು, ಎಲ್ಲ ಉದ್ಯೋಗದಲ್ಲಿರುವಂತವರು, ವಿದ್ಯಾವಂತರು, ಅವಿದ್ಯಾವಂತರು, ವಿವಿಧ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿರುವಂತವ್ರು, ಇದು ಯಾವುದೇ ಒಂದು ಬಾರ್ ಇಲ್ದಲೆ, ಇಂಥ ಪಕ್ಷ, ಇಂಥ ಜಾತಿ, ಇಂಥ ಇದು ಯಾವುದೇ ಒಂದು ಭೇದ ಭಾವ ಇಲ್ದಲೆ ಆ ಒಂದು ಸ್ಥಳೀಯ ಸಮುದಾಯ ಮತ್ತು ಸಮಾಜ ಶಾಂತಿಯುತವಾಗಿರ್ಲಿಕ್ಕೆ ಏನೆಲ್ಲ ಪ್ರಯತ್ನಗಳಾಗಬೇಕು ಅನ್ನುವಂಥದ್ದು. ಅದರಲ್ಲಿ ಮುಖ್ಯವಾಗಿ ನಾವು ಮಾಹಿತಿಯನ್ನ ಪಡ್ಕೊಂಡ ನಂತರ ಆ ಭಾಗದಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ, ಕಾನೂನು ಬಾಹಿರ ಕೃತ್ಯಗಳಿದ್ರೆ, ಹೆಣ್ಮಕ್ಳಿಗೆ ಯಾರಾದ್ರೂ ತೊಂದರೆ ಮಾಡ್ತಿದ್ರೆ, ಅಥವಾ ಅಲ್ಲಿ ಯಾರಾದ್ರೂ ಶೋಷಿತ ವರ್ಗದವ್ರಿಗೆ ಏನಾದ್ರು ತೊಂದರೆ ಆಗ್ತಾ ಇದ್ರೆ, ಬೇರೆ ಏನಾದ್ರು ಕ್ರಿಮಿನಲ್ ಆಕ್ಟಿವಿಟಿ ಇದ್ರೆ, ಗೂಂಡಾಯಿಸಮ್ ಇದ್ರೆ, ವಾರೆಂಟ್ ಇದ್ದಂಥವ್ರು, ಆಮೇಲೆ ಬೇರೆ ಬೇರೆ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವಂತವ್ರು, ಅದ್ರ ಜೊತೆ ಜೊತೆಗೆ ಬೇರೆ ಬೇರೆ ಇಲಾಖೆಯ ಸಮಸ್ಯೆಗಳು ಕೂಡ ಇದ್ದಂತ ಸಂದರ್ಭದಲ್ಲಿ ಅವನ್ನ ತಗೊಂಡ್ಬಿಟ್ಟು ಸಂಬಂಧಪಟ್ಟ ಇಲಾಖೆಗಳು ಕೂಡ ತಲುಪಿಸುವಂತ ಕೆಲಸವನ್ನ ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಈ ಒಂದು ವಿನೂತನ ಕಾರ್ಯಕ್ರಮ ಈಗಾಗಲೇ ಠಾಣಾ ಹಂತದಲ್ಲಿ ಪ್ರತಿ ಠಾಣೆಗಳಲ್ಲಿ ಸುಮಾರು 30ರಿಂದ 40 ಕಾರ್ಯಕ್ರಮಗಳು ಈಗಾಗಲೇ ಆಗಿದೆ, ಠಾಣಾ ಹಂತದಲ್ಲಾಗಿದೆ. ಈಗ ಉಪವಿಭಾಗ ಹಂತದಲ್ಲಿ ನಾನು ಬಂದು ಅಟೆಂಡ್ ಮಾಡಿದ್ದೀನಿ. ಇದೇ ರೀತಿ ಉತ್ತರ ವಿಭಾಗ ಮತ್ತು ಧಾರವಾಡದಲ್ಲಿ ಎರಡು ಪ್ರತ್ಯೇಕ ಕಾರ್ಯಕ್ರಮಗಳಿರುತ್ತೆ. ಅದಾದ್ಮೇಲೆ ಇಡೀ ಕಮಿಷನರೇಟ್ ವ್ಯಾಪ್ತಿಗೆ ಸಮುದಾಯ ಮುಖ್ಯಸ್ಥರು ಇದ್ದಾರೆ, ಅವ್ರನ್ನ ಕರೆದುಬಿಟ್ಟು ಒಂದು ಕಾರ್ಯಕ್ರಮವನ್ನು ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಜನಸ್ನೇಹಿ ಪೊಲೀಸಿಂಗ್ ವ್ಯವಸ್ಥೆ ಇನ್ನೂ ಹೆಚ್ಚು ಸದೃಢಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಸನ್ಮಾನ್ಯ DG and IGP MA. Saleem sir ಅವರ ಒಂದು ಸೂಚನೆ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ಜನರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಇದನ್ನ ಜಾರಿ ಮಾಡಲಾಗುತ್ತೆ.
ಸರ್, ಜಮಾತ್ ಮುಖಂಡನಲ್ಲಿ ಬೆಳಗ್ಗೆ ಒಂದು ಹಲ್ಲೆ ಆಗಿದೆ ಸರ್. ಹಲ್ಲೆ ಆಗಿದೆ ಸರ್.
ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ವ್ಯಕ್ತಿಗೆ ಮೇಲೆ ಹಲ್ಲೆ ಆಗಿರುವಂತದ್ದು ನನ್ನ ಗಮನಕ್ಕೆ ಬಂದಿದೆ. ಅದು ಹೆಚ್ಚುವರಿ ಡೀಟೇಲ್ಸ್ ನನಗೆ ತೊಗೊಳಕ್ಕಾಗಿಲ್ಲ, ಯಾಕಂದ್ರೆ ಇವತ್ತು KSRTC ಅವ್ರದ್ದು ಪ್ರೊಟೆಸ್ಟ್ ಇದ್ದಂತ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದ ಅಲ್ಲಿ ನಾನು ಬಿಸಿ ಇದ್ದೆ. ಈಗ ಇದೇ ಭಾಗಕ್ಕೆ ಬಂದಿದ್ದೀನಿ. ಆ ಒಂದು ಕೇಸ್ನ ಬಗ್ಗೆ ವಿವರಗಳನ್ನು ತಗೊಂಡು ಯಾರೇ ಆರೋಪಿಗಳು ಇದರಿಂದ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸ ಮಾಡಲಾಗುತ್ತೆ. ನನಗೆ ಎಕ್ಸಾಕ್ಟ್ ನಂಬರ್ಸ್ ಗೊತ್ತಿಲ್ಲ. ಕೆಲವ್ರನ್ನ ಅರೆಸ್ಟ್ ಮಾಡಿದೀವಿ ಅನ್ನೋಂಥದ್ದು ಅಷ್ಟೇ ಮಾಹಿತಿ ಗೊತ್ತಿದೆ. ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ ಮತ್ತೆ ಎಲ್ಲರನ್ನ ಅರೆಸ್ಟ್ ಮಾಡಿದ್ರೆ ಎಲ್ಲ ಪರಿಶೀಲನೆ ಮಾಡ್ತೀವಿ. Thank you.